Friends, welcome back to Cute Kannada Family YouTube channel. So ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಾನು ಮಾತಾಡ್ತಾ ಇರುವಂಥ ವಿಷಯ Karnataka TET teacher eligibility test. So 2025ದು TET call form ಆಗಿದೆ. ಆಲ್ಮೋಸ್ಟ್ ಅಲ್ಲ ತುಂಬ ಜನ ಕಾಂಪಿಟೇಟರ್ಸ್ ಇದ್ದಾರೆ. ತುಂಬ ಜನ TETಗೋಸ್ಕರ ವೇಟ್ ಮಾಡ್ತಾ ಇದ್ವಿ, ಇನ್ನು ಕಾಲ್ಫಾರ್ಮ್ ಯಾವಾಗ ಆಗಿತ್ತು ಅಂತ. ಸೊ ಫೈನಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಯಾವಾಗ ಇದೆ ಅಂತ ಕೂಡ ಡಿಕ್ಲೇರ್ ಮಾಡಿದ್ದಾರೆ. ಆ್ಯಕ್ಚುಲಿ ಡಿಸೆಂಬರ್ 7ಗೆ ಇರುವಂಥದ್ದು. ಆಲ್ಮೋಸ್ಟ್ ಈಗ ಅಪ್ಲಿಕೇಶನ್ ಎಲ್ಲ ನಡೀತಾ ಇದೆ. ಯಾರೆಲ್ಲ ಹಾಕಿದ್ದೀರಿ, ಯಾರೆಲ್ಲ ಇನ್ನೂ ಹಾಕಿಲ್ಲ, ಇನ್ನೂ ಹಾಕಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಿ, ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಕೂಡ ಈ ಒಂದು ಪರೀಕ್ಷೆಗೆ ಹಾಕಬೇಕು ಅಂತ, ಇನ್ನೂ ಹಾಕಿಲ್ಲ, ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಲಾಸ್ಟ್ ಇಯರ್ ಕೂಡ ನಾನು ಕಾಂಪಿಟೇಷನ್ಗೆ, ಈ ಒಂದು ಎಕ್ಸಾಮ್ಗೆ ನಾನು ಕೂಡ ಅಪ್ಲಿಕೇಶನ್ ಹಾಕಿದ್ದೆ. ಬಟ್ ಏನು ಅಂದರೆ ಇನ್ನೂ ಪ್ರಯತ್ನದಲ್ಲೇ ಇದ್ದೀನಿ ನಾನು ಕೂಡ. ಲಾಸ್ಟ್ ಟೈಮಿಂದ ನಾನು ಟ್ರೈ ಮಾಡ್ತಾ ಇರೋದು. ಆ್ಯಕ್ಚುಲಿ BSc B.Ed ಮುಗಿದಿದ ನಂತರ ನಾನು ಈ ಒಂದು TET eligibility ಟೆಸ್ಟ್ಗೆ ಅಟೆಂಡ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಲಾಸ್ಟ್ ಇಯರು. ಈ ವರ್ಷ ಕೂಡ ನನಗೆ ಅಟೆಂಡ್ ಮಾಡೋಣ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ಇನ್ನು ತುಂಬ ಜನ ಕೇಳ್ತಾ ಇದ್ರು ಕೂಡ ಲಾಸ್ಟು ನನ್ನ ವಿಡಿಯೋಸ್ನ ಹಾಕ್ತಾ ಬಂದಾಗೆಲ್ಲ, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಇನ್ನೂ ಗೊತ್ತಿರಲಿಕ್ಕಿಲ್ಲ. ಇನ್ನೂ ನನಗೂ ಕೂಡ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನಿನ್ನೆ ತಾನೇ ಗೊತ್ತಾಯಿತು. ಆ ಕಡೆ ಸ್ವಲ್ಪ ನಾವು ಗಮನ ಕೊಟ್ಟಿಲ್ಲ ಅಂತಂದರೆ ವಿಷಯಗಳು ಏನಾಗ್ತಾ ಇದೆ ಅನ್ನೋದೇ ಬೇಗ ಗೊತ್ತಾಗೋದಿಲ್ಲ. ನಾನು ಕೂಡ ಆ ಕಡೆ ಸ್ವಲ್ಪ ಗಮನ ಕೊಟ್ಟಿರಲಿಲ್ಲ. ಇವಾಗ ಗೊತ್ತಾಯಿತು. ಗೊತ್ತಾಗಿದ್ದ ನಂತರ ಮತ್ತೆ ಗಮನವನ್ನು ಹರಿಸ್ತಾ ಇದ್ದೀನಿ. ಸೊ ಬನ್ನಿ, ಯಾರೆಲ್ಲ TETಗೆ ಪ್ರಿಪೇರ್ ಆಗ್ತಾ ಇದ್ದೀರಿ, ಹೇಗೆ ನಡೀತಾ ಇದೆ ನಿಮ್ಮ ಸ್ಟಡೀಸು ಅಂತ ಹೇಳ್ಬಿಟ್ಟು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಹಾಗೆ ನನ್ನ ಹಾಗೆ ಪ್ರಿಪೇರ್ ಮಾಡ್ತಾ ಇರೋರಿಗೆ ಕೂಡ ಈ ವಿಡಿಯೋ ಮುಖಾಂತರ ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಅದಕ್ಕೋಸ್ಕರ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಆಗಿರ್ಬೋದು, ಯಾವ ರೀತಿ study ಮಾಡಬೇಕು ಅನ್ನೋ ಒಂದು ಗೈಡೆನ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ಇಲ್ಲಿ ಶೇರ್ ಮಾಡಿಕೊಂಡ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೆ ನಮ್ಮ ಹಾಗೆ ಹೆಲ್ಪ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಲಾಸ್ಟ್ ಟೈಮ್ ಪೇಪರ್ 1, ಪೇಪರ್ 2 ಎರಡು ಕೂಡ ಟಫ್ ಆಗಿತ್ತು. ಆಲ್ಮೋಸ್ಟ್ ಲಾಸ್ಟ್ ಟೈಮ್ ಅಟೆಂಡ್ ಮಾಡಿರೋರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ ಎಷ್ಟು ಟಫ್ ಇತ್ತು, ಹೇಗಿತ್ತು ಅಂತ ಹೇಳ್ಬಿಟ್ಟು. ಈ ಸಾರಿ ಹೇಗೆ ಬರುತ್ತೋ ಹೇಗೆ ಬಿಡುತ್ತೋ ಗೊತ್ತಿಲ್ಲ. ಆಲ್ಮೋಸ್ಟ್ ಆಲ್ ಒಂದು ವರ್ಷ ಟಫ್ ಇತ್ತು ಅಂತಂದರೆ ಇನ್ನೊಂದು ವರ್ಷ ಒಂದು ನಾರ್ಮಲ್ ರೇಂಜಲ್ಲಿ ಇರುತ್ತೆ, ಇಲ್ಲ ತೀರಾ ಒಂದು ಈಸಿ ಆಗಿಯೇ ಇರುತ್ತೆ ಅಂತ ಹೇಳ್ತಾರೆ. ಗೊತ್ತಿಲ್ಲ, ಲಾಸ್ಟ್ ಟೈಮ್ ಅಂತೂ ತುಂಬ ಟಫ್ ಇತ್ತು ಅಂತ ಎಲ್ಲರೂ ಒಪಿನಿಯನ್ ಆಗಿತ್ತು. ಇನ್ನು ಈ ಟೈಮ್ ಮಾತ್ರ ಸ್ವಲ್ಪ ನಾರ್ಮಲಾಗಿ ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹೇಗೆ ಇದ್ರೇನು ನಾವು ಮಾತ್ರ ಪ್ರಯತ್ನ ಪಡಲೇಬೇಕು, ಅದಕ್ಕೆ ತಕ್ಕ ಹಾಗೆ ಎಫರ್ಟ್ ಹಾಕಲೇಬೇಕು. ಎಫರ್ಟ್ ಹಾಕಿದರೆ ಮಾತ್ರ ನಮಗೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಗೋದಲ್ವ. ಸೊ ಬನ್ನಿ, ನಾವೆಲ್ಲ ಪ್ರಯತ್ನ ಪಡೋಣ. ಯಾರೆಲ್ಲ ಇದೇ ಪ್ರಯತ್ನದಲ್ಲಿದ್ದೀರಿ, ತಪ್ಪದೆ ಈ ಸಾರಿ ನಾವು ನಮ್ಮ ಗೋಲ್ನ ರೀಚ್ ಮಾಡೋದಕ್ಕೆ ಒಳ್ಳೆ ಪ್ರಯತ್ನವನ್ನು ಪಡೋಣ ಅಂತ ಹೇಳ್ತಾ, ಎಲ್ರಿಗೂ ಕೂಡ ಫಸ್ಟ್ ಆಫ್ ಆಲ್ ನಾನು ಆಲ್ the best ಹೇಳ್ತೀನಿ. ಯಾರೆಲ್ಲ ಈ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಿ, ನಿಮ್ಮ ಎಲ್ಲ ಪ್ರಯತ್ನ ಕೂಡ ಚೆನ್ನಾಗಾಗಲಿ ಅಂತ. ಇನ್ನೂ ಒಂದು ಡೌಟ್ ಏನಪ್ಪ ಅಂತಂದರೆ, ನಾನು ಕೂಡ ಇಷ್ಟು ದಿನ ಮತ್ತು ಮಿಡಲಲ್ಲಿ ಸ್ವಲ್ಪ ಆ ಕೆಲಸ ಈ ಕೆಲಸದ ಮಧ್ಯೆ ಆ ಕಡೆ ಗಮನ ಕೊಡೋದನ್ನೇ ಮರ್ತು ಬಿಟ್ಟಿರ್ತೀವಿ ಎಲ್ಲರೂ ಕೂಡ ಅಷ್ಟೇ. ಬಟ್ ಕೆಲವೊಬ್ಬರು ಏನಂದರೆ ವರ್ಷ ಪೂರ್ತಿ ಅದರಲ್ಲೇ ಇರ್ತಾರೆ. ಅವರು ಎಲ್ಲರ ಪ್ರಯತ್ನ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಆಲ್ ಹೇಳಬೇಕು ಅಂತಂದರೆ, ನಾವು ಎಜುಕೇಷನ್ ಫೀಲ್ಡನ್ನು ಬಿಟ್ಟು ನಾವು ಬೇರೆ ಫೀಲ್ಡ್ಗೆ ಬಂದಾಗ ಸ್ವಲ್ಪ ಅದ್ರ ಕಡೆ ಗಮನ ಕೊಡೋದು ಕಡಿಮೆ ಆಗಿಬಿಡುತ್ತೆ. ಅಲ್ಲಿಂದ ನಮ್ಮ ಜರ್ನಿ ಕೂಡ ಬೇರೆ ಆಗಿಬಿಡುತ್ತಲ್ವ. ಅದಕ್ಕೋಸ್ಕರ ಈಗ ಮತ್ತೆ ಶುರು ಮಾಡ್ಕೊಳ್ಬೇಕು, ನಮ್ಮ ಹೊಸ ಜರ್ನಿ ಅನ್ನೋ ಥರ ಆಗಿಬಿಡುತ್ತೆ. study ಮಾಡೋದು ಅಂತ ತುಂಬ ಕಡಿಮೆ ದಿನಗಳು ನಮಗೆ ಸಿಗೋವಂಥದ್ದು. ವರ್ಷ ಪೂರ್ತಿ ನಾವು ಅದರಲ್ಲೇ study ಮಾಡ್ಕೊಂಡಿದ್ದಿದ್ರೆ ಕಷ್ಟ ಅನ್ನಿಸ್ತಿರ್ಲಿಲ್ಲ. ಈಗ ಏನಾಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ, ಬಹಳ ಎಫರ್ಟ್ ಹಾಕಬೇಕಾಗುತ್ತೆ. ಹೇಗೆ ಪ್ಲ್ಯಾನ್ ಮಾಡಿಕೊಂಡು ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಆದಷ್ಟು ಪ್ಲ್ಯಾನ್ ಅನ್ನೋದು, ಪ್ರೀ ಪ್ಲ್ಯಾನ್ ಅನ್ನೋದು ಯಾವುದೇ ಒಂದು ಕೆಲಸಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು ನಾವು. ಈಗಲೂ ಕೂಡ ನಾವು ಮೊದಲು ಸರಿಯಾದ ರೀತಿಯಲ್ಲಿ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅದಾಗಿದ ನಂತರ ನಮ್ಮ ಅಭ್ಯಾಸವನ್ನು ಶುರು ಮಾಡ್ಕೊಳ್ಳೋಣ. ಜಸ್ಟು ಇದೊಂದು ನಿಮಗೆ ಮೋಟಿವೇಟ್ ಆಗಿರಲಿ ಅಂತೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ನಮ್ಮ ಪ್ರಿಪ್ರೇಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಳ್ಬೇಕು ಅನ್ನೋದು. ಹಾಗೆ ಈಗ ನಾವು ಎಲ್ಲ ಬುಕ್ಸನ್ನು ಕಲೆಕ್ಟ್ ಮಾಡಿಕೊಂಡು ಓದ್ಕೋಬೇಕು ಅಂದರೆ ಸ್ವಲ್ಪ ಕಷ್ಟನೇ. ಏನು ಅಂದರೆ ಪೇಪರ್ 1ಗೆ 1 ಟು 10thವರೆಗೂ ಅಥವಾ 1 ಟು 8thವರೆಗೂ ಕೂಡ ಬುಕ್ಸ್ಗಳನ್ನು ರೆಫರ್ ಮಾಡಬೇಕು ಈ ಒಂದು TETಗೋಸ್ಕರ. ಅದರಲ್ಲೂ ಕೂಡ ಆರ್ಟ್ಸ್ ಸ್ಟೂಡೆಂಟ್ಸ್ ಆಗಿದ್ದರೆ ಸೋಷಿಯಲ್ಲು, EVS, science ಇದೆಲ್ಲ ಕೂಡ ಕವರ್ ಮಾಡಬೇಕಾಗುತ್ತೆ. ಆರ್ಟ್ಸ್ದವರು ಆಗಿದ್ದರೆ ಕನ್ನಡ, ಇಂಗ್ಲೀಷ್ ಅಂತೂ ಕಾಮನ್ ಆಗಿ ಇದ್ದೇ ಇರುತ್ತೆ. ಅದ್ರ ಜೊತೆಗೇ ಸೈಕಾಲಜಿ ಕಾಮನ್ ಆಗಿರುತ್ತೆ ಎಲ್ರಿಗೂ ಕೂಡ. ಆರ್ಟ್ಸ್ದವ್ರದ್ದು. ಸೈನ್ಸ್ದವ್ರದ್ದು ಅಂತ ಬಂದರೆ ಮ್ಯಾಥ್ಸು, ಸೈನ್ಸು ಇರುತ್ತೆ. ಪೇಪರ್ 1ಗೆ ಅಂದರೆ EVS ಅಂತ ಬರುತ್ತೆ, 60 ಮಾರ್ಕ್ಸ್ಗೆ ಅದೇನೇ ಬರೋದು. ಇವನ್ ಪೇಪರ್ 2 ಅಂತ ಬಂದರೆ ಸೈನ್ಸು, ಮ್ಯಾಥ್ಸು ಎಲ್ಲದೂ ಕೂಡ ಸಪ್ರೇಟಾಗಿ 30 30 ಮಾರ್ಕ್ಸ್ಗೆ ಟೋಟಲ್ 150 ಮಾರ್ಕ್ಸ್ಗೆ ಇರುತ್ತೆ. ನಾವು ಜಸ್ಟ್ ಎಲಿಜಿಬಲ್ ಆಗಲಿಕ್ಕೆ ಬೇಕಾಗಿರೋದು 90 ಮಾರ್ಕ್ಸ್ ಸ್ಕೋರ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಒಳ್ಳೆ ಸ್ಕೋರ್ ಬೇಕು ಅಂತಂದರೆ ನಾಳೆ ನಮಗೆ CETನಲ್ಲಿ ಒಂದು ಅವರೇಜಲ್ಲಿ ನಮಗೆ ಹೆಲ್ಪ್ ಮಾಡೋದು ಅಂದರೆ ಈ ಒಂದು TET ಸ್ಕೋರ್ಗಳೇ ಆಗಿರುತ್ತೆ. ಅದಕ್ಕೋಸ್ಕರ ಒಂದು ಒಳ್ಳೆ ಸ್ಕೋರ್ನ ಮಾಡಬೇಕು ಅಂದರೆ 120 ಅಬೋವ್ ಇದ್ದರೆ ಬೆಟರ್, ಬೆಸ್ಟು. ಸೊ ಅದಕ್ಕೋಸ್ಕರ ಸ್ಕೋರು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಜಸ್ಟ್ ಎಲಿಜಿಬಲ್ ಆಗೋದಷ್ಟೇ ಅಲ್ಲ, ಈಗ ಪ್ರತಿಯೊಂದು ನಾವು ಎಜುಕೇಷನ್ ಫೀಲ್ಡ್ಗೆ ಇಳಿಬೇಕು ಅಂದರೆ ಪ್ರತಿಯೊಂದರಲ್ಲೂ ಕೂಡ TET ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇವನ್ ನಾವು ಗೆಸ್ಟ್ ಟೀಚರ್ ಆಗಿ ಬೇರೆ ಕಡೆ ವರ್ಕ್ ಮಾಡ್ತೀವಿ ಅಂದರೂ ಕೂಡ ನಮಗೆ ಇಂಪಾರ್ಟೆಂಟ್ ಆಗಿರೋದೇ ಈ ಒಂದು TET eligibility test ಅನ್ನೋದು. ಅದಕ್ಕೋಸ್ಕರ ನಾವು ಇದನ್ನು ಅಟೆಂಡ್ ಮಾಡಲೇಬೇಕಾಗಿದೆ ಆ್ಯಂಡ್ ಎಲಿಜಿಬಲ್ ಆಗಲೇಬೇಕಾಗಿದೆ. ಅದಕ್ಕೋಸ್ಕರ ತುಂಬಾ ನಾವು ಎಫರ್ಟ್ನ ಹಾಕಬೇಕಾಗಿದೆ. ಇದು ಯಾಕೆ ಇಂಪಾರ್ಟೆಂಟ್ ಅನ್ನೋದು ನಾವು ಮೊದಲು ತಿಳ್ಕೊಬೇಕು. ಅದಕ್ಕೋಸ್ಕರ ನೀವು ಜಸ್ಟ್ ಒಂದು B.Ed ಮಾಡಿದ್ದೀನಿ ಅಥವಾ ನಾನೊಂದು ಡಿಗ್ರಿ ಮುಗಿಸಿದ್ದೀನಿ, ನಾನೊಂದು ಯಾವುದಾದ್ರೂ ಸ್ಕೂಲ್ಗೆ ಟೀಚ್ ಮಾಡಲಿಕ್ಕೆ ಹೋಗ್ತೀನಿ ಅಂತಂದರೆ ಈಗ ನಮಗೆ ಆ ಚಾನ್ಸಸ್ ಸಿಗೋದೇ ಇಲ್ಲ. Because TET ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಅದಕ್ಕೋಸ್ಕರ ಇದನ್ನು ನಾವು ಅಟೆಂಡ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ನಮ್ಮ ಪ್ರಯತ್ನ ಬಹಳಷ್ಟು ಇರಬೇಕಾಗುತ್ತೆ. ಈಗ ನಾವು ಅಲ್ಲಿಂದ ಬುಕ್ಸ್ ಎಲ್ಲದನ್ನು ಯಾವ ಬುಕ್ಸನ್ನ ರೆಫರ್ ಮಾಡಬೇಕು, ಯಾವ ರೀತಿ study ಮಾಡಬೇಕು, ಯಾವ ರೀತಿ study ಮಾಡಿದ್ರೆ ನಮಗೆ ಸಕ್ಸಸ್ ಸಿಗುತ್ತೆ ಅಂತ ನೋಡೋದಾದರೆ, ನಾವು ಇವಾಗ ಬುಕ್ಸನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತೀವಿ ಅಂದರೆ ಅದರಲ್ಲಿನೇ ನಮ್ಮ ಟೈಮು ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಯಾವುದೇ ಬುಕ್ಸನ್ನು ನಾವು ರೆಫರ್ ಮಾಡೋದ್ರ ಬದಲಾಗಿ ಆಲ್ಮೋಸ್ಟ್ ತುಂಬಾ ಯೂಟ್ಯೂಬ್ ಚಾನಲ್ಸ್ ಇದೆ. ಯೂಟ್ಯೂಬ್ ಚಾನಲ್ಸ್ಗಳನ್ನು ನಾವು ಡೈಲಿ ಅಪ್ಡೇಟೆಡ್ ಆಗಿ ಡೈಲಿ ಡೈಲಿ ನೋಡ್ತಾ ಹೋದರೆ ಒಂದು ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಅದೇನೇ ನಮಗೆ ಗೈಡೆನ್ಸ್ ಮಾಡ್ತಾ ಇದೆ ಸಾಕಷ್ಟು. ನಾನು ಲಾಸ್ಟ್ ಟೈಮಿಂದ ನೋಡ್ತಾ ಇರೋದು. ಲಾಸ್ಟ್ ಟೈಮ್ ಕೂಡ ಹೀಗೆ ನಾನು ಬುಕ್ಸ್ಗಳನ್ನೇ ರೆಫರ್ ಮಾಡ್ತಾ ಅಥವಾ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡ್ತಾ ನನ್ನ ಟೈಮ್ನ ಭಾಳ ವೇಸ್ಟ್ ಮಾಡ್ಕೊಂಡಿದ್ದೆ. ಅದಾಗಿದ್ದ ನಂತರ ನನಗೆ ಯೂಟ್ಯೂಬ್ ಚಾನಲ್ಗಳು ತುಂಬಾ ನನಗೆ ಹೆಲ್ಪ್ಫುಲ್ ಆಗಿತ್ತು. ಅದಕ್ಕೋಸ್ಕರ ನಾನಿವಾಗ ಹೇಳ್ತಾ ಇರೋದು, ಆಲ್ಮೋಸ್ಟ್ ಯೂಟ್ಯೂಬ್ ಚಾನಲ್ಗಳನ್ನು ರೆಫರ್ ಮಾಡಿ ಯೂಟ್ಯೂಬ್ ಚಾನಲ್ ಮುಖಾಂತರನೇ ಅರ್ಧ ಜನ ಈ ಒಂದು TETನಲ್ಲಿ ಒಳ್ಳೆ ಸ್ಕೋರ್ಗಳನ್ನೇ ಮಾಡಿದ್ದಾರೆ. ಬಟ್ ನಾವು ಯಾವುದನ್ನು ರೆಫರ್ ಮಾಡಿದರೆ, ಯಾವುದರಿಂದ ನಾವು ಹೋದರೆ ನಮಗೆ ಒಂದು ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಸಾಧ್ಯ ಅನ್ನೋದು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ರೀತಿನಲ್ಲಿ ಹೇಳ್ತಾರೆ. ಒಂದೊಂದು ರೀತಿನಲ್ಲಿ ಹೇಳುವಾಗ ಯಾವುದು ಕರೆಕ್ಟ್ ಅಂತ ಅನಿಸುತ್ತೆ ಅಥವಾ ಯಾವುದು ನಮಗೆ ಈಸಿ ಅನಿಸುತ್ತೆ ಅದನ್ನು ನಾವು ರೆಫರ್ ಮಾಡೋದು ಒಳ್ಳೆಯದು. ಕೆಲವೊಂದು ಏನಪ್ಪ ಅಂದರೆ ಸಬ್ಜೆಕ್ಟ್ ವೈಸ್ ನೋಡೋದಾದರೆ ಈ ಕನ್ನಡ ಪೆಡಗೋಗಿ ಆಗಿರ್ಬೋದು, ಕನ್ನಡ ವ್ಯಾಕರಣ ಆಗಿರ್ಬೋದು, ಕನ್ನಡ ಟೋಟಲ್ ಆಗಿ ನಾವು ನೋಡೋದಾದರೆ ಅದಕ್ಕೆ ಅಂತ ಒಂದು ಚಾನಲ್ಲು ತುಂಬಾ ಚೆನ್ನಾಗಿ ನಮಗೆ ಹೇಳ್ಕೊಡ್ತಾರೆ. ಆ ಒಂದು ಚಾನಲ್ನ ನಾವು ರೆಫರ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸು ಅಥವಾ ಮ್ಯಾಥ್ಸು ಈ ಥರ ಒಂದೊಂದಾಗಿಯೇ ನೋಡೋದಾದರೆ ಒಂದೊಂದು ಚಾನಲು ಒಂದೊಂದು ಸಬ್ಜೆಕ್ಟ್ನ ಒಂದೊಂದು ಪೆಡಗೋಗಿನ ತುಂಬ ಚೆನ್ನಾಗಿ ಅರ್ಥ ಮಾಡಿಸಿ ಹೇಳ್ತಾರೆ. ಸೊ ಆಲ್ಮೋಸ್ಟ್ ಆಲ್ ಎಲ್ಲದನ್ನು ಕೂಡ ನಾವು ನೋಡ್ತಾ ನೋಡ್ತಾ ಒಂದೊಂದರಿಂದ ಒಂದೊಂದು ರೀತಿ ನಾವು ಕಲಿತಾ ಹೋಗ್ತೀವಿ. ಕಲಿತಾ ಕಲಿತಾ ನಾವು ಜಸ್ಟು ಅದನ್ನು ನೋಡಿ ನೋಡಿ ಬಿಡೋದಲ್ಲ, ಅದನ್ನು ಸ್ವಲ್ಪ ಪಾಯಿಂಟ್ಸ್ ಮಾಡಿ ಇಟ್ಕೊಂಡ್ರೆ ಬೆಟರು. ಡೈಲಿ ಡೈಲಿ ಅವ್ರ ಜೊತೆ ನಾವು ಟಚ್ಚಲ್ಲಿರಬೇಕು, ಅಪ್ಡೇಟೆಡ್ ಆಗಿರಬೇಕು. ಇವನ್ ನಮ್ದು ಏನಾದರೂ ಡೌಟ್ಸ್ ಇದ್ದರೆ ಅವ್ರಿಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಆಗಿದ್ದಾಗ ನಮಗೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ಆದಷ್ಟು ಒಂದು ಒಳ್ಳೆ ಟೈಮ್ನ ನಾವು ಹಾಕ್ಕೊಂಡು, ಟೈಮ್ ಟೇಬಲ್ನ ಹಾಕ್ಕೊಂಡು ಟೈಮ್ ಕೊಟ್ಟರೆ ಒಂದು ಒಳ್ಳೆ ಸಕ್ಸಸ್ನ ಕಾಣ್ಬೋದು ಅಂತ. ಅದ್ರ ಜೊತೆ ಯಾವ್ಯಾವ ಚಾನಲ್ಸ್ ಅಂತ ನಾನು ಸ್ವಲ್ಪ ತಿಳ್ಕೊಂಡಿದ್ದೀನಿ, ಹೇಳ್ತೀನಿ ನಿಮಗೆ. ರಾಮನ್ ಟ್ಯುಟೋರಿಯಲ್ಸು ತುಂಬ ಅಪ್ಡೇಟೆಡ್ ವರ್ಷನ್ನಲ್ಲಿ ಅವರು ನಮಗೆ ಗೈಡೆನ್ಸ್ನ ಮಾಡ್ತಾರೆ. ಏನಪ್ಪ ಅಂದರೆ, ನಾವು ಒಂದು ಯಾವುದಾದ್ರೂ ಕೋಚಿಂಗ್ ಸೆಂಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ನಾವು ಕುತ್ಕೊಂಡು ಕೇಳಲಿಕ್ಕಾಗಲ್ಲ, ನಾವು ಮನೆಯಲ್ಲೇ ಇರಬೇಕಾಗುತ್ತೆ. ಮನೆಯಲ್ಲೇ ಇದ್ಕೊಂಡು ನಾವು ಕಲಿಬೇಕು ಅಥವಾ study ಮಾಡಬೇಕು ಅಂತಂದರೆ ಇವ್ರದ್ದು ಬೆಸ್ಟ್ ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು. ಅವ್ರು ಏನಪ್ಪ ಅಂತಂದರೆ, ಒಂದು ಯಾವುದೋ ಕೋಚಿಂಗ್ ಸೆಂಟ್ರಲ್ಲಿನೇ ನಾವು ಕುತ್ಕೊಂಡು ಕೇಳ್ತಾ ಇದ್ದೀವಿ ಅನ್ನೋ ಮಟ್ಟಿಗೆ ಅವ್ರು ನಮಗೆ ಗೈಡೆನ್ಸ್ನ ಮಾಡ್ತಾರೆ. ಈ ಯೂಟ್ಯೂಬ್ ಚಾನಲಲ್ಲಿ ಎಲ್ಲಾದರೂ ಅಷ್ಟೇ, ಎಲ್ಲರೂ ಕೂಡ ಹಾಗೇನೆ ನಮಗೆ ಒಂದು ಕೋಚಿಂಗ್ ಸೆಂಟ್ರಲ್ಲಿ ಕುತ್ಕೊಂಡು ನಾವು ಕಲಿತಾ ಇದ್ದೀವಿ ಅನ್ನೋಷ್ಟೇ ಅನುಭವ ಸಿಗುತ್ತೆ. ಯಾಕೆಂದರೆ ನಾವೇ ತರೋಲಿ ಬುಕ್ಸನ್ನ ಓದ್ಕೊಂಡು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಅದ್ರ ಬದಲಾಗಿ ಅವರು ನಮಗೆ ಹೇಳುವಾಗ ಅವರು ತುಂಬ ಎಕ್ಸ್ಪೀರಿಯನ್ಸ್ ಇದ್ದವರೇ ಹೇಳೋದ್ರಿಂದ ಬೇಗ ನಮಗೆ ಅರ್ಥ ಆಗ್ಬಿಡುತ್ತೆ, ಒಳ್ಳೆ ಗೈಡೆನ್ಸ್ ನಮಗೆ ಅವರು ಸಿಕ್ಕಾಗುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸಾಧನಾ ಅಕಾಡೆಮಿ ಅಂತ ಹೇಳ್ಬಿಟ್ಟು ಕನ್ನಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆ್ಯಂಡು ಕಾಂಪಿಟೇಟಿವ್ ಅಂತ ಏನೋ ಇದೆ ಚಾನಲ್ ನೇಮು, ಅದು ಒಂದು. ಇವರೆಲ್ಲ ಕೆಲವೊಂದಿಷ್ಟು ಜನ ಇದ್ದಾರೆ, ಸ್ವಲ್ಪ ಚೆನ್ನಾಗಿ ಹೇಳ್ಕೊಡ್ತಾರೆ. ಆದಷ್ಟು ಅದನ್ನು ನಾವು ಫಾಲೋಅಪ್ ಮಾಡ್ಕೊಂಡು ಬಂದರೆ ಇನ್ನೂ ನಮಗೆ ಹತ್ರ ಇರೋದು 44 ಡೇಸ್ ಮಾತ್ರ. ಸೊ ಈ ಒಂದು 44 ಡೇಸ್ನ ನಾವು ವೇಸ್ಟ್ ಮಾಡ್ದೇ ಆಲ್ಮೋಸ್ಟ್ ನಾವು ಬೇಗ ಬೇಗ ಪ್ರಿಪೇರ್ ಆಗಬೇಕು ಅಂದರೆ ಇವರೇನೇ ಬೆಸ್ಟು ನಮಗೆ ಗೈಡೆನ್ಸ್ ಕೊಡೋದಕ್ಕೆ. ಆ್ಯಂಡು ನಾನು ರಾಮನ್ ಟ್ಯುಟೋರಿಯಲ್ಸ್ ಕಡೆಯಿಂದ ಅವರು ಆನ್ಲೈನ್ ಕ್ಲಾಸಸ್ಗೂ ಕೂಡ ಜಾಯ್ನ್ ಆಗ್ಬೋದು ಅಂತ ಒಂದು ನಂಬರ್ನ ಕೊಡ್ತಾರೆ. ಆ್ಯಂಡ್ ಅಫೋರ್ಡೆಬಲ್ ಪ್ರೈಸಲ್ಲಿ ಅವರು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಪ್ರತಿಯೊಂದು ವಿಡಿಯೋನಲ್ಲಿ ಹೇಳ್ತಾ ಇದ್ದರು. ನೋಡೋಣ, ನಾನು ಜಾಯ್ನ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಕಡಿಮೆ ಬೆಲೆ ಅಂತ ಹೇಳಿದರು. ಅದು ಎಷ್ಟು ಅಂದರೆ 1500. ನಾನು ಅವ್ರ ಜೊತೆ ಮಾತಾಡಿದೆ ಕೂಡ. ನನಗೆ ಏನಪ್ಪ ಅಂದರೆ, ಯಾರೆಲ್ಲ ಅವರ ಒಂದು ಕ್ಲಾಸ್ಗೆ ಜಾಯ್ನ್ ಆಗಿದ್ದೀರಿ ಆ್ಯಂಡ್ ಅವರು ಜಾಯ್ನ್ ಆಗಿದ್ದ ನಂತರ ಕರೆಕ್ಟಾಗಿ ನಮಗೆ ಸರಿಯಾದ ರೀತಿಯಲ್ಲಿ ಅವರ ಒಂದು ವೀಡಿಯೋಸ್ ಆಗಿರ್ಬೋದು, ಅವರ ಆನ್ಲೈನ್ ಕ್ಲಾಸಸ್ಸು ಯೂಸ್ಫುಲ್ ಆಗಿರುತ್ತಾ ಹೇಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಜಾಯ್ನ್ ಆಗಿದ್ದೀರಿ ಅಥವಾ ಇನ್ನು ಮೊದಲೆಲ್ಲ ಜಾಯ್ನ್ ಆಗಿ ಅಲ್ಲಿಂದ ಒಳ್ಳೆ ಸ್ಕೋರ್ನ ಮಾಡಿದ್ದೀರಿ, ಎಲ್ಲರೂ ಇದು ಇರ್ತೀರಿ. TET ಅಂತ ಬಂದಾಗ ಯಾರೆಲ್ಲ ಇದ್ದೀರಿ, ಅದರಲ್ಲೂ ಕೂಡ ಈ ಒಂದು ರಾಮನ್ ಟ್ಯುಟೋರಿಯಲ್ಸ್ ಆನ್ಲೈನ್ ಕ್ಲಾಸ್ಗೆ ಯಾರು ಜಾಯ್ನ್ ಆಗಿದ್ರಿ, ಇದು ನಿಜಕ್ಕೂ ನಮಗೆಲ್ಲ ಯೂಸ್ಫುಲ್ ಆಗಿರುತ್ತಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದು ನಮಗೂ ಕೂಡ ಮುಂದಿನ ಒಂದು ದಿನಗಳಿಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಸೊ ನಾನಂತೂ ಅದರ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡೋದು ಏನು ಬಿಡೋದು ಗೊತ್ತಿಲ್ಲ, ಒಟ್ಟಿನಲ್ಲಿ ಪ್ರಿಪೇರ್ ಆಗೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಒಳ್ಳೆ ಸೊಲ್ಯೂಷನ್ ಅಂತಂದರೆ ಈ ಒಂದು ಯೂಟ್ಯೂಬ್ ಚಾನಲ್ಗಳೇ ಬೆಸ್ಟು ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನು. ಆಲ್ಮೋಸ್ಟ್ ನಂದು ಅಷ್ಟೇ ಅಲ್ಲ, ಅಲ್ಲಿ ಬೇರೆ ಎಲ್ಲರೂ ಕೂಡ ಒಪಿನಿಯನ್ ಅದನ್ನೇ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮೊದಲಿಂದ study ಮಾಡ್ಕೊತ ಬಂದಿರೋರು ಆ ಬುಕ್ಸ್ ರೆಫರ್ ಮಾಡಿ ಅರ್ಥ ಮಾಡ್ಕೊಳಂಥ ಎಬಿಲಿಟಿ ಅವ್ರ ಹತ್ರ ಇರುತ್ತೆ. ಬಟ್ ನಾವು ಇವಾಗ ರೆಫರ್ ಮಾಡಿ ಅರ್ಥ ಮಾಡ್ಕೊಳ್ತೀವಿ, ಅದನ್ನೆಲ್ಲ ಪಾಯಿಂಟ್ಸ್ ಮಾಡಿ ಇಟ್ಕೊಳ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಬ್ಬ ಗೈಡೆನ್ಸ್ ಬೇಕೇ ಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಅವರು ಒಳ್ಳೆ ಗೈಡೆನ್ಸ್ ಆಗಿ ನಮಗೆ ಕೊಡ್ತಾರೆ. ಅದಕ್ಕೆ ಇದು ನನ್ನ ಒಂದು TET next 2025ಗೆ ಪ್ರಿಪ್ರೇಷನ್ ನಡೀತಾ ಇರುವಂಥ ಪ್ಲ್ಯಾನಿಂಗ್ಸ್ ಆಗಿರುತ್ತೆ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಯಾರಾದರೂ ನಿಮಗೆ ಗೊತ್ತಿರೋ ಅಂಥ ಅಥವಾ ಟಿಪ್ಸ್ ಏನಾದರೂ ಅಥವಾ ನಮಗೆ ಒಳ್ಳೆ ಸಜೆಷನ್ಸ್ನ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ನಾನು ನಿಮಗೆ ಮಾಡ್ತಾ ಇರೋದು. ಆಲ್ಮೋಸ್ಟ್ ಲಾಸ್ಟ್ ಟೈಮ್ ಕೂಡ ನಾನು ಕೆಲವೊಂದಿಷ್ಟು ನನಗೆ ಗೊತ್ತಿರೋಂಥದ್ದು ಅಥವಾ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು, ನಾನು ಹೇಗೆ ಪ್ರಿಪೇರ್ ಮಾಡ್ತಾ ಇದ್ದೆ ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ. ಈ ಟೈಮು ಮತ್ತೆ ಈ ಶುರು ಮಾಡ್ಕೊಳ್ತಾ ಇರೋದ್ರಿಂದ ಶುರು ಮಾಡ್ಕೊಳ್ಳೋ ಹಂತದಲ್ಲಿ ಒಂದಿಷ್ಟು ಜಾಸ್ತಿ ಕನ್ಫ್ಯೂಷನ್ಸ್ ಇದೆ, ಜಾಸ್ತಿ ಡೌಟ್ಸ್ ಇದೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ವಿಡಿಯೋ ಶೇರ್ ಮಾಡಿಕೊಂಡ್ರೆ ನೀವು ಕೂಡ ನನಗೆಲ್ಲೋ ಒಂದು ಕಡೆ ಹೆಲ್ಪ್ ಮಾಡ್ತೀರಿ ಅಂತ ಹೋಪ್ಸ್ ಇದೆ. ಅದಕ್ಕೋಸ್ಕರ ದಯವಿಟ್ಟು ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಹಾಗೆ ನಿಮಗೂ ಕೂಡ ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೆ, ದಯವಿಟ್ಟು ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ TETಗೆ ಅಟೆಂಡ್ ಮಾಡೋರಿದ್ದರೆ ಅವ್ರಿಗೆಲ್ಲ ಶೇರ್ ಮಾಡಿ, ಅಥವಾ ಮಾಡಿರೋರಿದ್ದರೆ ಒಳ್ಳೆ ಸಕ್ಸಸ್ ಕಂಡಿರೋರಿದ್ದರೆ ಅವ್ರಿಗೆಲ್ಲ ಶೇರ್ ಮಾಡಿ, ಅವ್ರ ಕಡೆಯಿಂದ ನಮಗೂ ಹೆಲ್ಪ್ ಆಗಲಿ ಅಂತ ನೀವು ಕೂಡ ಸಪೋರ್ಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ಯಾರಾದರೂ ಆಗಿದ್ದರೆ ನನ್ನ ಚಾನಲ್ಗೆ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಏನು ಇನ್ಫಾರ್ಮೇಷನ್ ಇರುತ್ತೆ ಅಥವಾ ಯಾವ ಒಂದು ಟಾಪಿಕ್ಸ್ ಇರುತ್ತೆ ಅಂತ ನೋಡಬೇಕಾ ಹಾಗಿದ್ರೆ ಅಲ್ಲಿವರೆಗೂ ಕಾಯ್ತಾ ಇರಿ. ನನ್ನ ವಿಡಿಯೋಸು, ಹಿಂದಿನ ವಿಡಿಯೋಸ್ ಏನೆಲ್ಲ ಇದೆ ಅದನ್ನೆಲ್ಲ ವಾಚ್ ಮಾಡಿ. ಅದರಿಂದ ನನಗೆ ಸಪೋರ್ಟಿವ್ ಆಗಿ ನಿಮ್ಮೆಲ್ಲರ ಒಂದು ವ್ಯೂಸ್ ಜಾಸ್ತಿ ಆದಷ್ಟು ಹೆಲ್ಪ್ಫುಲ್ ಆಗಿರುತ್ತೆ. ಅದಕ್ಕೋಸ್ಕರ ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching. Bye bye.